sabarimala ಕುರಿತು ಹಾಗೂ rojaswamy ಕುರಿತು ಭವ್ಯವಾದ ಹಾಡುಗಳನ್ನು ಹಾಡಿದರು. ಈ ನಮ್ಮ ಕಾರ್ಯಕ್ರಮಕ್ಕೆ ಬಹಳ ಊರಿಂದ ಬರ್ತಾ ಇದ್ದಾರೆ. ಲಕ್ಷ್ಮಣ್ ಸ್ವಾಮಿ ಬಂದಿದ್ದಾರೆ ಬಾಗಲಕೋಟಿಂದ. ಇದು ಬಹಳ ಇರುಮುಡಿ ಕಟ್ಟಿತ್ತು. ನಾವು ಇವತ್ತು 2-3 ಇರುಮುಡಿ ಕಟ್ಟಿಗೆ ಹೋಗ್ಬೇಕಾಗಿತ್ತು. ಇರುಮುಡಿ ಕಟ್ಟು ಮುಗಿಸ್ಕೊಂಡು ಈಗ ಹಲವಾರು ಸ್ವಾಮಿಗಳು ಬರ್ತಾ ಇದ್ದಾರೆ. ayyappaನ ಸೇವೆ ಯಾವತ್ತೂ ನಿರಂತರವಾಗಿ ನಾವು ಮುಂದುವರಿಸಲಿದ್ದೇವೆ. ಅಲ್ಲಿರೋ ayyappa ಸ್ವಾಮಿ ಮಾರುಗಳು ಎಲ್ಲರಿಗೂ ನನ್ನ ಧನ್ಯವಾದಗಳು ಬಂದಿರೋದಕ್ಕೆ. ayyappa ಭಕ್ತಾದಿಗಳು, ಅದೇ ರೀತಿ ಆಶಾ ಕಾರ್ಯಕರ್ತರು ವಿಶೇಷವಾಗಿ ಇವತ್ತು ಅವರೆಲ್ಲ ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ಬಂದಿದ್ದಾರೆ. ಈಗ ayyappaನ ಭಜನೆ ಶುರುವಾಗ್ತದೆ. ವಿಶೇಷವಾಗಿ ನಮ್ಮಲ್ಲಿ 2 ಭಜನಾ ತಂಡ ಇದೆ. ayyappaನ ಭಜನೆಯನ್ನು ಈಗ ನಾವು ಸದ್ಯದಲ್ಲೇ ಶುರು ಮಾಡಲಿದ್ದೇವೆ. ಸ್ವಾಮಿಯೇ ಶರಣಮಯ್ಯಪ್ಪ. ಈ ಕಾರ್ಯಕ್ರಮ ವಿಶೇಷವಾಗಿ shabarimalaಯಿಂದ ಬಂದಿರುವ ಮೇಲ್ಶಾಂತಿಯವರು ನಮ್ಮ ಮನೆಗೆ ಬಂದು ಅಮ್ಮನ ಭೇಟಿಯಾಗಿ ಸಾಂತ್ವನ ಹೇಳಬೇಕು ಅನ್ನೋದೊಂದು ಅವರ ಆಲೋಚನೆ ಇತ್ತು. ಆ ಸಮಯದಲ್ಲಿ ನಾವು ಇಲ್ಲ, ಅವರನ್ನ ಮಾತ್ರ ಅಲ್ಲ ಎಲ್ಲರೂ ನೋಡಿ ಸ್ವಾಮಿ ಅಂತ ಹೇಳಿ ಭಕ್ತರಿಂದ ಕೇಳ್ಕೊಂಡಾಗ ನಾವು ಇದನ್ನ ಸ್ಟಾರ್ಟ್ ಮಾಡಿದೀವಿ. rojaswamyಯವರು ಸುಮಾರು 28ಕ್ಕಿಂತ ಮೇಲೆ ayyappa ದೇವಸ್ಥಾನಗಳನ್ನು ಕಟ್ಟಿದ್ದಾರೆ. ಅದರಲ್ಲಿ ಬಹುಮುಖ್ಯವಾಗಿ ಹಲವಾರು ದೇವಸ್ಥಾನಗಳು ಇನ್ನೂ ತುಂಬಾ ಕಾರ್ಯಗಳು ಮಾಡಬೇಕಾಗಿದೆ. ನಾವೆಲ್ಲ ಕೈ ಜೋಡಿಸಿ ವಿಶೇಷವಾಗಿ ಇವತ್ತು ವಿಗ್ರಹ ಕೊಟ್ಟಿರುವ ನಮ್ಮ ಗಾಡಿಕೊಪ್ಪದ ಗುರುಸ್ವಾಮಿಗಳು ಕೂತಿದ್ದಾರಲ್ಲಿ. ಅವರು 5ನೇ ದೇವಸ್ಥಾನ ಶಿವಮೊಗ್ಗದಲ್ಲಿ ಅವರು ಸೇರಿ ಮಾಡುತ್ತಾ ಇದ್ದಾರೆ. ಅದನ್ನು ಬಹಳ ಕಾರ್ಯಕ್ರಮಗಳಿದಾವೆ ಇನ್ನು ಮಾಡಬೇಕಾಗಿರೋದು. ಈಗ ಪ್ರಕಾಶ್ ಸ್ವಾಮಿ ಅವರು ಗುರೂಜಿಯವರ ಪರಮಾಪ್ತರು ಹಾಗೂ ಭಕ್ತರು. ಅವರು ಗುರೂಜಿ ಬರೆದ ಹಲವಾರು ayyappa ಭಕ್ತಿ ಗೀತೆಗಳನ್ನು ಭದ್ರಾವತಿಯಿಂದ ವಿಶೇಷವಾಗಿ ಇದಕ್ಕಾಗಿ ಬಂದಿದ್ದಾರೆ. ಶೀಘ್ರದಲ್ಲೇ ಶಬರಿ ಸ್ವಾಮಿಯವರ ತಂಡ ಪ್ರದೀಪ್ ಸ್ವಾಮಿನೂ ಬರಲಿದ್ದಾರೆ. ayyappa ಭಜನೆಗಳನ್ನ ಶೀಘ್ರವಾಗಿ ಪ್ರಾರಂಭಿಸೋಣ. ಸ್ವಾಮಿಯೇ ಶರಣಮಯ್ಯಪ್ಪ.
ಹೇಳಿ.
ವಿನಾಯಕ ತಮಕಾರು ಕರುಣಾ ಸಾಗರನೇ, ನುಳಿದ ಪೂಜೆಯಲ್ಲ ನೀನೆ ಮೊದಲು, ನಿನ್ನಿಂದ ತಾನೇ ಆರಂಭ ಜಗಗಳೆಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯಲ್ಲ. ಪ್ರೇಮದಿಂದ ನೆನೆದವರ ಮನದ ನೀನೆಂದು ಸ್ಥಿರದಿರುವೆ. ಸಾಗರನೇ ಗಜಮುಖನೇ ಕರುಣಾ ಸಾಗರನೇ, ಭಜಿಸುವ
பட்டெடுத்தாலும் மூச்செடுக்கி உன்னிடத்தில் அங்க வருவே. பேச்சுபடி உன்னிடத்தில் இங்க வரல, நான் மூச்செடுக்கி உன்னிடத்தில் அங்க வருவே.
ವೇಲ್ ಮುರುಗ ಅರೋಗರ ವೇಲ್ ಮುರುಗ ವೇಲ್ ವೇಲ್ ವೇಲವನೇ ವೇಲಾಯುಧ, ವೇಲ್ ವೇಲ್ ವೇಲವನೇ ವೇಲಾಯುಧ, ಮುರುಗ ವೇಲ್ ವೇಲ್ ವೇಲವನೇ ವೇಲಾಯುಧ.
ಅರೋಗರ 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 ayyappa.
ಓಂ ಸ್ವಾಮಿಯೇ ಓ
ಶರಣಯ್ಯಪ್ಪ.
Shakti Om Shakti Om Shakti Om Om Shakti Om Shakti Parashakti Om.
Om Shakti Om Shakti Om Shakti Om Om Shakti Om Shakti Parashakti Om.
Om Shakti Om Shakti Om Shakti Om Om Shakti Om Shakti Parashakti Om.
Om Shakti Om Shakti Om
Shakti Parashakti Om.
ಶರಣಂ ಶರಣಂ ಶರಣಮಪ್ಪ ಶರಣಂ ಶರಣಮಪ್ಪ ಶರಣಂ ಶರಣಂ ಶರಣಮಪ್ಪ ಸ್ವಾಮಿಯೇ ಶರಣಂ ಶರಣಮಪ್ಪ ಶರಣಂ ಶರಣಂ ಶರಣಮಪ್ಪ ಸ್ವಾಮಿಯೇ ಶರಣಂ ಶರಣಮಪ್ಪ.
ಓಂ ಶ್ರೀ ಸ್ವಾಮಿ ಹರಿಹರ ಸುತೇ.
ನೀಡಬೇಕು ayyappa. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಸ್ವಾಮಿಯೇ ಸ್ವಾಮಿಯೇ
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಸೊ ಎರಡು ಡಿಫ್ರೆಂಟ್ ತಂಡ ಇದೆ. ಕಾಂಪಿಟೇಷನ್ ಎಷ್ಟಾಗಬೇಕೋ, ಒಳಗಡೆ ಕಾಂಪಿಟೇಷನ್ ಇರಬಾರ್ದು ಅಂತಾರೆ. ಆದ್ರೆ ಅಯ್ಯಪ್ಪಗೆ ಎಷ್ಟು ಕಾಂಪಿಟೇಷನ್ ಆಗುತ್ತೋ ಅಷ್ಟು ಭಕ್ತಾದಿಗಳು ಜಾಸ್ತಿ ಆಗ್ತಾರೆ. ನಮ್ಮ ಕಣ್ಣಲ್ಲಿ ತಾನಾಗೆ ನೀರು ಬರ್ಬೇಕು ಇವತ್ತು. ಸೊ ಸ್ವಾಮಿಯೇ ಶರಣಮಯ್ಯಪ್ಪ. ಸೊ ನಿಮ್ಮಿಬ್ಬರಲ್ಲಿ ನಾನ್ ಮಧ್ಯೆ ಬರಲ್ಲ. ಪ್ರಕಾಶ್ ಸ್ವಾಮಿ ತಾವೊಂದು, ಮತ್ತೆ ನಮ್ಮ ಪ್ರದೀಪ್ ಶಂಕರ್ ಸ್ವಾಮಿ ಇದ್ದಾರೆ, ಅವ್ರದ್ದೊಂದು. ಬೇಗ ಶುರು ಮಾಡೋಣ. ಸ್ವಾಮಿಯೇ
ಶರಣಮಯ್ಯಪ್ಪ.
ಸ್ವಾಮಿ ಶರಣ.
ಸ್ವಾಮಿಯೇ ayyappa ಸ್ವಾಮಿಯಪ್ಪ ಶರಣಮ್ಮಪ್ಪ ಬಂದೇವಪ್ಪ
ಅಯ್ಯಪ್ಪೋ ಅಯ್ಯಪ್ಪ
ayyappa ayyappa.
ಬಂದೇವಪ್ಪ ಕಾಪಾಡಪ್ಪ ಅಪ್ಪ ಅಪ್ಪ ಹೆಂಗೇಳಪ್ಪ ನೀನೇ ದಿಕ್ಕು ಶಂಭುಕುಮಾರ ಕಾನನವಾಸ ಕಲಿಯುಗ ವರದ ಏಕಾಂತವಾಸ ಲೋಕವಾಸ ಸ್ವಾಮಿಯೇ ayyappa ಓಂ ಓಂ ayyappa.
ayyappa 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 ಸ್ವಾಮಿಯೇ. ಓಂ ಗುರುನಾಥ ayyappa.
ಓಂ ಓಂ ayyappa.
ಓಂ ಗುರುನಾಥ ayyappa.
ಓಂ ಗುರುನಾಥ ayyappa.
ಓಂ ಓಂ ayyappa.
ಚಿನ್ನ ಚಿಲ್ಲಾಳ್ಳಿ ವೀರನೇ ವೀರಮಣಿ ಕಂಠನೇ ರಾಜಾದಿ ರಾಜನೇ ರಾಜಾದಿ ರಾಜನೇ ಭೂಲೋಕವಾಸನೇ
ವೀರಮಣಿ ಕಂಡನೆ ವಿಳ್ಳಾರಿ ವೀರನೇ ರಾಜಕುಮಾರನೇ ರಾಜಕುಮಾರನೇ ಭೂಮಿ ಪ್ರಪಂಚನೇ
ಭೂಲೋಕ ಸ್ವಾಮಿ ದಿಂದಕ ತೋಂ ತೋಂ.
ayyappa ತಿನ್ನಕ ತೋಂ ತೋಂ.
ಸ್ವಾಮಿ ದಿಂದಕ ತೋಂ ತೋಂ.
ayyappa ತಿನ್ನಕ ತೋಂ ತೋಂ.
ayyappa ದಿಂದಕ ತೋಂ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ayyappa ಶರಣಂ.
ಅವ್ರಿಗೆ ತುಂಬಾ ತುಂಬಾ ನನ್ನ ಹೃದಯಪೂರ್ವಕವಾದ ವಂದನೆಗಳು ನಮ್ಮ ಸತ್ಯ ಸ್ವರೂಪ ಭಜನಾ ವೃಂದದಿಂದ ಅಂತ ಹೇಳ್ತಾ ನನ್ನ ಮುಗಿಸ್ತಾ ಇದ್ದೀನಿ.
ಓಂ ಸ್ವಾಮಿಯೇ ಓಂ ಕನ್ನಿಮೂಲ ಗಣಪತಿ ಭಗವಾನೇ ಬಾಲಸುಬ್ರಹ್ಮಣ್ಯನೇ ಹರಿಹರ ಸುತನೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.